ಇಂದು ನಾವು ನವರಾತ್ರಿಯ ದ್ವಿತೀಯ ದಿನದ ಮಹತ್ವ, ವಿಶೇಷತೆ ಮತ್ತು ಪೂಜೆ ವಿಧಾನಗಳ ಕುರಿತು ತಿಳಿದುಕೊಳ್ಳೋಣ. ನವರಾತ್ರಿಯ 9 ದಿನಗಳಲ್ಲಿಯೇ ಪ್ರತಿದಿನಕ್ಕೂ ವಿಭಿನ್ನವಾದ ಮಹತ್ವವಿದೆ. ಇಂದು ದ್ವಿತೀಯ ದಿನ. ಈ ದಿನವನ್ನು ಮಾ ಬ್ರಹ್ಮಚಾರಿಣಿ ದೇವಿಗೆ ಸಮರ್ಪಿಸಲಾಗಿದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮಹತ್ವ ಮತ್ತು ದೇವಿಯ ರೂಪ. ದ್ವಿತೀಯ ದಿನದ ದೇವಿ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಅಂದರೆ ತಪಸ್ಸಿನ ರೂಪಿಣಿ, ಜ್ಞಾನ, ಧೈರ್ಯ, ಶಾಂತಿ, ಸಹನೆಗಳನ್ನು ನೀಡುವ ತಾಯಿ. ಇವರ ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲವಿದ್ದು, ಇದು ತಪಸ್ಸು ಮತ್ತು ಸಾತ್ವಿಕ ಜೀವನದ ಸಂಕೇತ. ಸತ್ಯ, ಧೈರ್ಯ ಮತ್ತು ತ್ಯಾಗದ ಪ್ರತೀಕವಾದ ಈ ರೂಪವನ್ನು ಪೂಜಿಸುವುದರಿಂದ ಮನೋಶಕ್ತಿ, ಧೈರ್ಯ, ವಿವೇಕ ಹಾಗೂ ತಾಳ್ಮೆ ಹೆಚ್ಚುತ್ತದೆ. ನವರಾತ್ರಿಯ ಈ ದಿನ ವಿದ್ಯಾರ್ಥಿಗಳು, ಸಾಧಕರು ಹಾಗೂ ಆಧ್ಯಾತ್ಮಿಕ ಮಾರ್ಗದಲ್ಲಿ ಇರುವವರು ವಿಶೇಷವಾಗಿ ಬ್ರಹ್ಮಚಾರಿಣಿ ದೇವಿಯ ಆಶೀರ್ವಾದ ಪಡೆಯಲು ಪ್ರಾರ್ಥಿಸುತ್ತಾರೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಪೂಜೆಯ ಪೂರ್ವ ತಯಾರಿ. ಪೂಜೆಗೆ ಮುಂಚೆ ಕೆಲವು ತಯಾರಿಗಳು ಅಗತ್ಯ. 1. ಮನೆ ಅಥವಾ ಮಂಟಪವನ್ನು ಶುದ್ಧವಾಗಿ ಸ್ವಚ್ಛಗೊಳಿಸಬೇಕು. 2. ಹೂವಿನ ಅಲಂಕಾರ ಹಾಗೂ ದೀಪದ ಸಜ್ಜೆ ಮಾಡಬೇಕು. 3. ಕಲಶವನ್ನು ಸ್ಥಾಪಿಸಿ ನೀರು, ಅಕ್ಕಿ, ಹಣ್ಣು, ಹೂವು, ಕುಂಕುಮ, ಅರ್ಶಿನ, ಬಾಳೆ ಎಲೆ ಇತ್ಯಾದಿಗಳನ್ನು ಸಿದ್ಧಪಡಿಸಬೇಕು. 4. ವ್ರತಕ್ಕೆ ನಿರ್ಧಾರ ಮಾಡಿಕೊಂಡು ದೇವಿಯನ್ನು ಧ್ಯಾನಿಸಬೇಕು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಪೂಜೆ ವಿಧಾನ ವಿಧಿವಿಧಾನ. 1. ಮೊದಲಿಗೆ ಗಣಪತಿ ಪೂಜೆ ಮಾಡಿ ವಿಘ್ನ ನಿವಾರಣೆ ಬೇಡಿಕೊಳ್ಳಬೇಕು. 2. ನಂತರ ಕಲಶ ಪೂಜೆ ಮಾಡಬೇಕು. ಕಲಶದ ಮೇಲೆ ಅಕ್ಕಿ, ಹಣ್ಣು, ತೆಂಗಿನಕಾಯಿ ಇಟ್ಟು ಹೂವಿನಿಂದ ಅಲಂಕರಿಸಬೇಕು. 3. ದ್ವಿತೀಯ ದಿನದ ದೇವಿ ಬ್ರಹ್ಮಚಾರಿಣಿಯವರ ಮೂರ್ತಿ ಅಥವಾ ಚಿತ್ರವನ್ನು ಪೂಜಾ ಮಂಟಪದಲ್ಲಿ ಇರಿಸಬೇಕು. 4. ದೇವಿಗೆ ಅರ್ಶಿನ, ಕುಂಕುಮ, ಅಕ್ಷತೆ, ಹೂವು, ತುಪ್ಪದ ದೀಪ, ಧೂಪವನ್ನು ಸಮರ್ಪಿಸಬೇಕು. 5. ದೇವಿಗೆ ಹಾಲು, ಬೆಲ್ಲ, ಗೋಧಿ, ಬೆಲ್ಲದ ಪಾಯಸ, ನಿಂಬೆ ಸಾರು ಇತ್ಯಾದಿಗಳನ್ನು ನೈವೇದ್ಯವಾಗಿ ಅರ್ಪಿಸುವುದು ಶ್ರೇಷ್ಠ. 6. ಅಲಂಕಾರಕ್ಕಾಗಿ ಬಿಳಿ ಹೂವುಗಳನ್ನು ಬಳಸುವುದು ಉತ್ತಮ, ಏಕೆಂದರೆ ಬಿಳಿ ಬಣ್ಣವು ಶುದ್ಧತೆ ಮತ್ತು ತಪಸ್ಸಿನ ಸಂಕೇತ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮಂತ್ರ ಜಪ. ಪೂಜೆಯ ಸಮಯದಲ್ಲಿ ಈ ಮಂತ್ರವನ್ನು ಜಪಿಸಬೇಕು. ಓಂ ದೇವಿ ಬ್ರಹ್ಮಚಾರಿಣ್ಯಾಯೈ ನಮಃ. ಈ ಮಂತ್ರವನ್ನು ಕನಿಷ್ಠ 108 ಬಾರಿ ಜಪಿಸಿದರೆ ಮನಸ್ಸು ಶುದ್ಧವಾಗುತ್ತದೆ, ಆತ್ಮಶಕ್ತಿ ಹೆಚ್ಚುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ವಿಶೇಷ ಆಚರಣೆಗಳು. ಈ ದಿನ ಅಖಂಡ ದೀಪ ಹಚ್ಚುವುದು ವಿಶೇಷ. ಇದು ಅಜ್ಞಾನದಿಂದ ಜ್ಞಾನದತ್ತ ಸಾಗುವ ಬೆಳಕಿನ ಸಂಕೇತ. ವಿದ್ಯಾರ್ಥಿಗಳು ಇಂದು ತಾಯಿ ಬ್ರಹ್ಮಚಾರಿಣಿ ದೇವಿಗೆ ಪ್ರಾರ್ಥನೆ ಸಲ್ಲಿಸಿ ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಕೋರುತ್ತಾರೆ. ದಾಂಪತ್ಯ ಜೀವನದಲ್ಲಿ ಶಾಂತಿ, ಏಕತೆ ಹಾಗೂ ತಾಳ್ಮೆ ಹೆಚ್ಚಿಸಲು ದಂಪತಿಗಳು ವಿಶೇಷವಾಗಿ ಈ ದಿನ ದೇವಿಯ ಪೂಜೆ ಮಾಡುತ್ತಾರೆ.
ವ್ರತಿಗಳು ದಿನವಿಡೀ ಉಪವಾಸ ಅಥವಾ ಫಲಾಹಾರ ಮಾಡಿ ಸಂಜೆ ದೇವಿಗೆ ನೈವೇದ್ಯ ಅರ್ಪಿಸಿದ ಬಳಿಕ ಪ್ರಾರ್ಥನೆ ಮಾಡಿ ವ್ರತವನ್ನು ಮುಗಿಸುತ್ತಾರೆ. ದಿನದ ಪಾಠ ಮತ್ತು ಫಲ. ಈ ದಿನದ ಪೂಜೆಯಿಂದ ಮಾನಸಿಕ ಶಾಂತಿ, ದೃಢತೆ, ಧೈರ್ಯ ದೊರೆಯುತ್ತದೆ. ಸವಾಲುಗಳು, ಅಡೆತಡೆಗಳು ಜೀವನದಲ್ಲಿ ಬಂದಾಗ ತಾಳ್ಮೆಯಿಂದ ಎದುರಿಸಲು ಶಕ್ತಿ ದೊರೆಯುತ್ತದೆ. ದೇವಿಯ ಅನುಗ್ರಹದಿಂದ ಕಷ್ಟಗಳು ದೂರಾಗಿ ಯಶಸ್ಸು, ಪ್ರಗತಿ, ಸಮಾಧಾನ ಸಿಗುತ್ತದೆ. ಭಕ್ತರೇ, ನವರಾತ್ರಿಯ ದ್ವಿತೀಯ ದಿನದ ಮಹತ್ವವನ್ನು ತಿಳಿದು ದೇವಿ ಬ್ರಹ್ಮಚಾರಿಣಿ ತಾಯಿಯ ಪೂಜೆ ಮಾಡಿದರೆ ಜೀವನದಲ್ಲಿ ಶಾಂತಿ, ತಾಳ್ಮೆ, ಜ್ಞಾನ ಮತ್ತು ಧೈರ್ಯ ದೊರೆಯುತ್ತದೆ. ಪ್ರತಿಯೊಂದು ದಿನವೂ ದೇವಿಯ ವಿಭಿನ್ನ ರೂಪವನ್ನು ಪೂಜಿಸುವುದರಿಂದ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ನವರಾತ್ರಿ ಹಬ್ಬವು ಕೇವಲ ಆಚರಣೆ ಅಲ್ಲ, ಅದು ನಮ್ಮ ಮನಸ್ಸು, ದೇಹ ಮತ್ತು ಆತ್ಮದ ಶುದ್ಧೀಕರಣಕ್ಕೆ ದಾರಿ ತೋರಿಸುತ್ತದೆ. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು.